Hello everyone, welcome back to my YouTube channel and welcome back to my new vlog. So <laughs> ನಾನಿವತ್ತು ಇಂಥ ವಿಡಿಯೋ ಅಂತ ಹೇಳೋದಕ್ಕಾಗಲ್ಲ, ಒಂದಿಷ್ಟು ಎಕ್ಸ್ಪೀರಿಯನ್ಸ್ ಅಂದರೆ ಮಗು ಹುಟ್ಟಿದ ಮೇಲೆ ನಮ್ಮ ಲೈಫಲ್ಲಿ ಆಗುವಂತಹ ಒಂದಿಷ್ಟು ಚೇಂಜಸ್ಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇವತ್ತಿನ ಒಂದು ವ್ಲಾಗ್ನ ಶುರು ಮಾಡಿದ್ದೀನಿ. ಆ್ಯಕ್ಚುಲಿ ಆವಾಗಲೇ ಟೈಮು ತುಂಬ ಆಗೋಗಿತ್ತು. ನೈಟು ನಾವು ಮಲಗಿರೋದು 1:30, 2 ಗಂಟೆ. ಯಾಕೆಂದರೆ ಚರಿ ತುಂಬಾ ಗಜಿ ಗಿಜಿ ಗಿಜಿ ಅಂತಾಯಿದ್ರು. ಸೊ ಬೇಗ ಮಲಗಿಲ್ಲ. ರೂಮ್ಗೆ ಮಲ್ಗೋಣ ಅಂತ ಕರ್ಕೊಂಡೋದ್ರೆ ಸಾಕು, ಅಳು ಶುರು ಮಾಡ್ತಾಯಿದ್ರು. ಸೀರೆಗೆ ಹಾಕಿದ್ರು ಬೇಡ, ಎತ್ಕೊಂಡ್ರು ಬೇಡ, ಕೂರಿಸ್ಕೊಂಡ್ರು ಬೇಡ, ತೊಡೆ ಮೇಲೆ ಹಾಕ್ಕೊಂಡ್ರು ಬೇಡ, ನನ್ನ ಎತ್ಕೊಂಡು ತಿರುಗಿ ಅಂತ ರಾತ್ರಿ ಹಠ ಹಿಡ್ದಿದ್ರು. ಕೆಲವೊಂದು ಸಲ ಮಕ್ಕಳು ಹಾಗೇನೆ, ನಾವು ಇದಕ್ಕೆ ರೀಸನ್ ಏನು ಅಂತ ಖಂಡಿತವಾಗ್ಲೂ ಹುಡ್ಕಕ್ಕೆ ಆಗೋದೇ ಇಲ್ಲ. ಯಾಕೆಂದರೆ ಎಮರ್ಜೆನ್ಸಿಗೆ ಅಂತ ಒಂದಿಷ್ಟು ಡ್ರಾಪ್ಸ್ಗಳಾಗಿರ್ಬೋದು. ಈಗ ನಾವೇನೋ ನಮಗೇನೋ ಮಾತು ಬರುತ್ತೆ, ನಮಗೆ ಕಿವಿ ನೋವು, ಹೊಟ್ಟೆ ನೋವು, ಕಾಲು ನೋವು, ಕೈ ನೋವು ಅಂತ ಹೇಳ್ಕೊತೀವಿ. ಬಟ್ ಮಕ್ಳಿಗೆ ಯಾವುದನ್ನು ಹೇಳೋದಕ್ಕಾಗಲ್ಲ ಅವ್ರಿಗೆ ಮಾತು ಬರೋ ತನಕ. ಸೊ ಚೆರಿದು ಇವಾಗ ಅದೇ ಪರಿಸ್ಥಿತಿ. ನಾವು ಆದಷ್ಟು ಟ್ರೈ ಮಾಡಿದ್ವಿ, ಇವ್ರಿಗೆ ಏನಾಗ್ತಿದೆ, ಏನಾಯಿತು, ಯಾಕೆ ಈ ಥರ ಅಳ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋದಕ್ಕೆ. ಆ್ಯಕ್ಚುಲಿ ಚೆನ್ನಾಗೇ ಸಂಜೆ ಆಟ ಆಡಿಕೊಂಡು ಊಟ ಎಲ್ಲ ಮಾಡಿಕೊಂಡು ಅವ್ರ ಪಪ್ಪ ಬಂದಮೇಲೆ ನೀಟಾಗಿ ಅವ್ರ ಪಪ್ಪನ ಕಂಡ್ರೆ ಅವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ. ನಾವು ಬೆಳಗ್ಗೆಯಿಂದ ಸಂಜೆ ತನಕ ನೋಡ್ಕೊತೀವಲ್ಲ, ನಮ್ಮನ್ನ ಕಂಡ್ರೆ ಅಷ್ಟಕ್ಕಷ್ಟೇ. ಅಪ್ಪಂದಿರಂದರೆ ಸಾಮಾನ್ಯವಾಗಿ ಮಕ್ಕಳಿಗೆ ಇಷ್ಟ ಇದ್ದೇ ಇರುತ್ತೆ. ಸೊ ಅವರು ಬೆಳಗ್ಗೆ ಹೋಗಿ ಸಂಜೆ ಬರೋದಲ್ವ, ಹಾಗಾಗಿ ಲವ್ ಕೂಡ ಜಾಸ್ತಿ ಇರುತ್ತೆ ಅಪ್ಪಂದಿರ ಮೇಲೆ. ಹಾಗಾಗಿ ಅವ್ರ ಪಪ್ಪ ಬಂದ ತಕ್ಷಣ ಹ್ಯಾಪಿಯಾಗಿ ಫೀಲ್ ಮಾಡ್ತಾರೆ. ಸೊ ಬಂದು ಒಂದು ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಅವ್ರ ಅಪ್ಪನ ಜೊತೆ ಎಲ್ಲ, ಆಲ್ರೆಡಿ ಟೈಮು 10 ಗಂಟೆ 10:30 ಆಗೋಗಿತ್ತು. 11 ಗಂಟೆ ಅಷ್ಟರಲ್ಲೆಲ್ಲ ಮಲಗಿಬಿಡ್ತಾರೆ ಸಾಮಾನ್ಯವಾಗಿ. ಮಧ್ಯಾಹ್ನ ಟೈಮು ಸ್ವಲ್ಪ ಜಾಸ್ತಿ ಹೊತ್ತು ನಿದ್ದೆ ಮಾಡ್ತಾರೆ, ಹಂಗಾಗಿ 11 ಗಂಟೆ. ಇಲ್ಲ ಮಧ್ಯಾಹ್ನದ ಹೊತ್ತು ಏನಾದರೂ ನಿದ್ದೆ ಮಾಡಿಲ್ಲ ಅಂದರೆ ಬೇಗನೆ ಮಲಗಿಬಿಡ್ತಾರೆ, 9:30 10 ಗಂಟೆ ಅಷ್ಟರಲ್ಲೆಲ್ಲ. ಸೊ ಇವತ್ತು ಹೇಳ್ಬೇಕಂದ್ರೆ ಮಧ್ಯಾಹ್ನ ಜಾಸ್ತಿ ಕೂಡ ನಿದ್ದೆ ಮಾಡಿರಲಿಲ್ಲ ಅವರು. ಆ್ಯಕ್ಚುಲಿ ಅವ್ರಿಗೆ ನಿದ್ದೆನೂ ಬಂದಿತ್ತು ಹೇಳಬೇಕು ಅಂದರೆ, ಆದರೆ ಮಲ್ಕೊಳ್ಳೋದಕ್ಕೆ ಇಷ್ಟಪಡ್ತಾಯಿಲ್ಲ. ಚೆನ್ನಾಗಿ ಆಟ ಆಡಿಕೊಂಡು ರೂಮ್ಗೆ ಹೋಗಿ, ಅಂದರೆ ಇವಾಗ ಸ್ವಲ್ಪ ಸೀರೆಯಲ್ಲಿ ಮಲಗಿಸೋ ಅಭ್ಯಾಸನ ತಪ್ಪಿಸ್ತಾ ಇದ್ದೀನಿ. ಆಟ ಆಡಿಕೊಂಡು ನಮ್ಮ ಜೊತೆನೇ ಬೆಡ್ ಮೇಲೆ ಹಾಗೆ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಮಲ್ಕೋಬೇಕು, ಆ ರೀತಿ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ನಾವೇನು ಮಾಡ್ತೀವಿ ಅಂದರೆ ಊಟ ಎಲ್ಲ ಮಾಡಿಸ್ಕೊಂಡು ಬೆಡ್ಗೆ ಕರ್ಕೊಂಡು ಹೋಗ್ಬಿಡ್ತೀವಿ. ಅವರು ನಮ್ಮ ಜೊತೆ ನಾವಿಬ್ಬರು ಮಾತಾಡ್ತಾಯಿದ್ರೆ ಅವರು ಕೇಳಿಸ್ಕೊಂಡು ಆ ಆ ಅಮ್ಮ ಏನು, ಅಪ್ಪ ಏನು ಅಂತ ಕೇಳ್ತಾರೆ. ಇವಾಗ ಚೆನ್ನಾಗೇ ಮಾತಾಡ್ತಾರೆ. ಸೊ ಹಂಗಾಗಿ ನಮ್ಮ ಮಾತುಗಳನ್ನ ಕೇಳಿಸ್ಕೊಂಡು ಅಥವಾ ಆಟ ಆಡಿಕೊಂಡು ಎಲ್ಲ ಅಲ್ಲೇ ಮಲಗಿಬಿಡ್ತಿದ್ರು. ಇವತ್ತು ಹಂಗೆ ಮಲಗೋದಕ್ಕೆ ಟ್ರೈ ಮಾಡ್ತಾಯಿದ್ರು. ಬಟ್ ಒಂದು 11:30, 11:45ಗೆ ಶುರು ಮಾಡಿದ್ರು ಚರಿ. ಇನ್ನು 1:30, 2 ಗಂಟೆ ತನಕನೂ ನಿಲ್ಲಿಸಿಲ್ಲ. ಹಾಗೆ ಸುಮ್ಮನೆ ಎತ್ಕೊಂಡೇ ಓಡಾಡ್ತಾ ಇರಬೇಕು. ರೂಮಲ್ಲಿ ಮಲಗೋಣ ಅಂದರೂ ಬೇಡ, ಸೀರೆಲಿ ಹಾಕ್ತೀವಿ ಅಂದರೂ ಬೇಡ, ತೊಡೆ ಮೇಲೆ ತಟ್ಟುತ್ತೀವಿ ಅಂದರೂ ಬೇಡ ಅಂತ. ಸೊ ನಾನು ಕಿವಿ ನೋವಿರ್ಬೋದಂತ ಕಿವಿಗೂ ಡ್ರಾಪ್ಸ್ನ ಹಾಕ್ದೆ. ಹೊಟ್ಟೆ ನೋವು ಇರ್ಬೋದೇನೋ, ಇವಾಗ ಅದು ಇದು ತಿಂತಾರಲ್ವ ಓಡಾಡಿಕೊಂಡು, ಏನು ಈಗ ಏನಿರುತ್ತೋ ಏನಿರಲ್ವೋ, ಇವಾಗ ನಾವು ಅವ್ರಿಗೆ ಹೊಟ್ಟೆ ಹಸಿವು ಅಂತ ಏನು ಬೇಕು ಅದನ್ನು ತಿನ್ನಿಸಿರ್ತೀವಿ. ಅಂದರೆ ಊಟ ಏನಿರುತ್ತೋ ಅದನ್ನು ತಿನ್ನಿಸಿರ್ತೀವಿ. ಕೆಲವೊಂದು ಮಕ್ಳುಗಳಿಗೆ ಕೆಲವೊಂದು ಅಡ್ಜಸ್ಟ್ ಆಗಲ್ಲ, ಕೆಲವೊಂದು ಮಕ್ಳುಗಳಿಗೆ ಏನು ತಿಂದರೂ ಏನೂ ಆಗಲ್ಲ ಆ್ಯಕ್ಚುಲಿ. ಬಟ್ ಕೆಲವೊಂದು ಮಕ್ಳಿಗೆ ಆಗಲ್ಲ. ಸೊ ಇವಾಗ ನಮಗೆ ಗೊತ್ತಿಲ್ಲ, ನಮ್ಮ ಮಕ್ಳಿಗೆ ನಮಗೊಂದ್ಸಲ ಎಕ್ಸ್ಪೀರಿಯನ್ಸ್ ಆಗೋ ತನಕ ಅವ್ರಿಗೆ ಏನಾಗುತ್ತೆ ಏನಾಗಲ್ಲ ಅಂತ ತಿಳ್ಕೊಳ್ಳೋದು ಸ್ವಲ್ಪ ಕಷ್ಟ. ಹಾಗಾಗಿ ನಮಗೆ ಒಂದ್ಸಲ ಆದಮೇಲೆ ಗೊತ್ತಾಗೋದು. ಸೊ ಇವತ್ತು ಓಡಾಡಿಕೊಂಡು ಅದು ಇದು ತಿಂದಿರ್ತಾರೆ. ಸೊ ಅದಕ್ಕೇನಾದರೂ ಹೊಟ್ಟೆ ನೋವು ಬಂದಿರ್ಬೋದಾ ಅಂತ ನಾನು <clears throat> ಹೊಟ್ಟೆ ನೋವಿನ ಸಿರಪ್ನೂ ಹಾಕ್ದೆ, ಶೀತಕ್ಕೆ ಏನಾದರೂ ಇದಾಗ್ತಾ ಇರ್ಬೋದಂತ ಮೂಗುಗೂ ಡ್ರಾಪ್ಸ್ ಹಾಕ್ದೆ, ಸ್ಪ್ರೇ ಹಾಕ್ದೆ, ಎಲ್ಲನೂ ಹಾಕ್ದೆ. ತಲೆನೋವ್ತಿದೆಯೇನೋ ಅಂತ ಬೇಬಿ ವಿಕ್ಸ್ ರಬ್ ಇರುತ್ತಲ್ಲ ಅದನ್ನು ಹಾಕ್ದೆ, ಎಲ್ಲನೂ ಹಾಕ್ದೆ. ಅವ್ರು ಏನಕ್ಕೂ ರಿಯಾಕ್ಟ್ ಮಾಡ್ತಿಲ್ಲ. ಏನು ಕೇಳಿದ್ರು ಚರಿ ಅದು ಬೇಕಾ, ನೀರು ಬೇಕಾ, ಏನು ಬೇಕು, ತಿಂಡಿ ಬೇಕಾ, ಮಮ್ಮು ಬೇಕಾ ಎಲ್ಲ ಕೇಳಿದೆ. ಏನು ಕೇಳಿದ್ರು ಊಹು ಊಹು ಎತ್ಕೊಂಡು ಆ ಕಡೆಯಿಂದ ಈ ಕಡೆ ತನಕ ಓಡಾಡಿದ್ರೆ ಸುಮ್ಮನೆ ಆಗ್ತಾಯಿದ್ದಾರೆ. ಒಂದೆರಡು ನಿಮಿಷ ಕೂತ್ರೆ ಸಾಕು ಅಳು ಶುರು ಮಾಡ್ತಾಯಿದ್ದಾರೆ. ಆ ರೀತಿ ಮಾಡಿಬಿಟ್ರು. ಸೊ ನಮಗಂತೂ ಲಿಟ್ರಲಿ ಈಗ ನಾನೇನೋ ಬೆಳಗ್ಗೆಯಿಂದ ಸಂಜೆ ತನಕ ಮನೇಲಿರ್ತೀನಿ, ನನಗಷ್ಟು ಫೀಲ್ ಆಗಲ್ಲ ಹೇಳಬೇಕು ಅಂದರೆ. ಬಟ್ ಸುನಿ ಪಾಪ ಬೆಳಗ್ಗೆ ಹೋಗಿ ಬೆಳಗ್ಗೆಯಿಂದ ಸಂಜೆ ತನಕ ನಿಂತ್ಕೊಂಡು ಕೆಲಸ ಮಾಡಿ ರಾತ್ರಿ ಅಷ್ಟೊತ್ತಲ್ಲಿ ಬಂದು, ಈಗ ಚರಿ ಯಾವ ಥರ ಅಂದರೆ, ಇನ್ನು ರಾತ್ರಿ ಆಯಿತು ಅಂದರೆ ಅವ್ರ ಪಪ್ಪನೇ ಬೇಕು, ಮಮ್ಮಿ ಅವಶ್ಯಕತೆ ಇಲ್ಲ. ಸೊ ನೈಟು ನನ್ನ ಅವಶ್ಯಕತೆ ಬೇಕಾಗಿಲ್ಲ ಚರಿಗೆ. ಅವರು ನಿದ್ದೆ ಬರ್ತಿಲ್ಲ, ಏನೋ ಆಟ ಆಡಬೇಕು ಅಂದರೆ ಅವ್ರ ಪಪ್ಪನ್ನೇ ಕರೆಯೋದು, ನನ್ನ ಕರೆಯಲ್ಲ. ಸೊ ಹಂಗಾಗಿ ಅವ್ರ ಪಪ್ಪನೇ ಬೇಕು. ನನಗೆ ಏನಪ್ಪ ಅಂದರೆ ಬೆಳಗ್ಗೆ ಟೈಮು ನಾವೊಂದು 5-10 ನಿಮಿಷ ಟೈಮ್ ಸಿಕ್ಕಿದಾಗ ಚರಿ ಮಲಗಿದಾಗ ನಾನೊಂದು 5 ನಿಮಿಷ ಕಣ್ಮುಚ್ಚಿದ್ರಾಯಿತು, ನಾನು ಹೆಂಗೋ ನಿದ್ದೆ ಮಾಡಿ ರೆಸ್ಟ್ ಮಾಡ್ಕೊಂಬಿಡ್ತೀನಿ ನೈಟು ನಿದ್ದೆ ಎಲ್ಲ. ಬಟ್ ಸುನಿಗೆ ಆ ರೀತಿ ಇರೋದಿಲ್ಲ, ಅವರು ಡ್ಯೂಟಿಗೆ ಹೋಗಲೇಬೇಕು, ಕೆಲಸ ಮಾಡಲೇಬೇಕು. ಕೆಲವೊಂದು ಸಲ ನಮಗೆ ಊಟ, ನಿದ್ದೆ, ನೀರು, ಗಾಳಿ ಎಲ್ಲ ಎಷ್ಟು ಇಂಪಾರ್ಟೆಂಟ್ ಅಂತ ಈ ಥರ ಸಿಚುವೇಶನ್ಗಳು ಬಂದಾಗಲೇ ನಮ್ಗೆ ಅರ್ಥ ಆಗೋದು. ಸೊ ನಿದ್ದೆನೂ ಕೂಡ ನಮಗೆ ಊಟಕ್ಕಿಂತ ನಿದ್ದೆ ಕೆಲವೊಂದು ಸಲ ನೈಟ್ ಟೈಮ್ ಅದರಲ್ಲೂ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಎಲ್ತ್ಗೆ ಅಥವಾ ನಮ್ಮ ಮೈಂಡ್ ಸೆಟ್ಟಿಗೆ ತುಂಬಾ ಎಫೆಕ್ಟ್ ಆಗುತ್ತೆ ನಿದ್ದೆಯಿಂದ. ಬೆಳಗ್ಗೆ ಟೈಮು ಸಿಕ್ಕಾಪಟ್ಟೆ ಹಿಂಸೆ ಆಗೋಗ್ಬಿಡುತ್ತೆ ನೈಟು ಸರಿಯಾಗಿ ನಿದ್ದೆ ಮಾಡಿಲ್ಲ ಅಂದರೆ. ಪಾಪ ಅವರು ಬೆಳಗ್ಗೆಯಿಂದ ಸಂಜೆ ತನಕ ನಿಂತ್ಕೊಂಡು ಕೆಲಸ ಮಾಡ್ಬಿಟ್ಟು ಬಂದು ಇವಾಗಲೂ ಚರಿ ಎತ್ಕೊಂಡು ಓಡಾಡಬೇಕಲ್ಲ ಅನ್ನೋ ಕಷ್ಟಕ್ಕೆ ನಾನು ಎಷ್ಟೇ ಕರೆದ್ರೂ ಬರಲಿಲ್ಲ. ಅವರು ನೋಡೋ ತನಕ ನೋಡಿಬಿಟ್ಟು ಇನ್ನೇನು ಮಾಡೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇಲ್ಲೇ ಕಾಟ್ ಮೇಲೇ ಲಾಸ್ಟಲ್ಲಿ ಏನೋ 1:30 1:45 ಆಗೋ ಟೈಮ್ಗೆ ಒಂದು ಸ್ವಲ್ಪ ಸಮಾಧಾನ ಆದರು. ಕೂತ್ಕೊಂಡು ಸಮಾಧಾನ ಮಾಡಿಬಿಟ್ಟು ಸೀರೆಗೆ ಹಾಕಿದಾಗ ಮಲ್ಕೊಂಡ್ರು. ಇನ್ನು ನಮಗೆ ನಿದ್ದೆ ಒಂದು ಟೈಮಿಂಗ್ಸ್ ಅಂತ ಇರುತ್ತೆ ನಿದ್ದೆದು. ಆ ನಿದ್ದೆ ಟೈಮಿಂಗ್ಸ್ ಹೋಗ್ಬಿಟ್ರೆ ಒಂದು ಸ್ವಲ್ಪ ಮಲ್ಕೊಳ್ಳೋದು ಕಷ್ಟ. ನಂದು ಅದೇ ಪರಿಸ್ಥಿತಿ. ನನಗೆ ನಿದ್ದೆ ಟೈಮ್ ಕಳೆದೋಗ್ಬಿಟ್ರೆ ಇನ್ನು ನಿದ್ದೆ ಮಾಡೋದಕ್ಕೆ half an hour, 1 hour time ಹಿಡಿಯುತ್ತೆ. ಹಾಗೆ ಆ್ಯಕ್ಚುಲಿ ನಾನು ಇಲ್ಲಿ ಮಲ್ಕೋಬೋದಾಗಿತ್ತು ಕಾಟ್ ಮೇಲೆ. ಇತ್ತೀಚೆಗೆ ಯಾಕೋ ಒಬ್ಬಳೇ ಕಾಟ್ ಮೇಲೆ ಮಲಗೋದಕ್ಕೆ ಭಯ. ರೂಮಲ್ಲಾದರೆ ನಂಗೆ ಅಷ್ಟು ಭಯ ಅನಿಸಲ್ಲ, ಬಟ್ ಇಲ್ಲಿ ಹಾಲಲ್ಲಿ ಬಂದು ಮಲಗೋದಕ್ಕೆ ಭಯ ಆಗುತ್ತೆ. ಹಂಗಾಗಿ ಸುನಿ ನೀನು ರೂಮ್ಗೆ ಹೋಗಿ ಮಲ್ಕೋ, ನಾನು ಇಲ್ಲೇ ಕಾಟ್ ಮೇಲೆ ಮಲ್ಕೊತೀನಿ ಅಂತ ಮಲ್ಕೊಂಡ್ರು. ಆ್ಯಕ್ಚುಲಿ ಅವ್ರಿಗೆ ಇಲ್ಲಿ ನಿದ್ದೆ ಬರಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿಗಳು ಆ ರೀತಿ ನಮ್ಮನ್ನ ಇದು ಮಾಡಿಬಿಡುತ್ತೆ. ಆಗಲ್ಲ ಅಂದರೂ ಆಗಿಸ್ಕೊಳ್ಳೇಬೇಕಾದಂಥ ಪರಿಸ್ಥಿತಿಗಳು. ಸೊ ಅವ್ರು ಮಲಗಿದ್ರು. ಇನ್ನು ಬೆಳಗ್ಗೆನೂ ನಾನು ಎದ್ದಿದ್ದು ಲೇಟೇ ಆಯಿತು. ಆ್ಯಕ್ಚುಲಿ ನಾನು ನೈಟು ಚರಿ ಆ ಥರ ಅಳಬೇಕಾದ್ರೆ 1 ಗಂಟೇಲಿ ಹೋಗಿ ಪಾತ್ರೆ ತೊಳೆದಿದ್ದೀನಿ. ಯಾಕೆಂದರೆ ಅವ್ರು ಹಿಂಗೆ ಆಡ್ತಿದ್ದಾರೆ ಅಂದರೆ ನನಗೆ ಬೆಳಗ್ಗೆ ಬೇಗ ಎದ್ದೇಳೋದಕ್ಕಾಗಲ್ಲ, ತಿಂಡಿ ಮಾಡಿ ಕೆಲಸ ಮಾಡಿ ಅವ್ರ ಬಾಕ್ಸ್ ಎಲ್ಲ ಕಟ್ಟೋದಕ್ಕೆ ಲೇಟಾಗುತ್ತೆ ಅಂತ ಅಂದ್ಬಿಟ್ಟು ರಾತ್ರಿ 1 ಗಂಟೇಲಿ ಹೋಗಿ ಪಾತ್ರೆನ ತೊಳೆದು ಎಲ್ಲನೂ ಜೋಡಿಸಿ ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟು, ನಂಗೆ ಅಷ್ಟೊತ್ತಲ್ಲಿ ಮಾಡ್ಬೋದೋ ಮಾಡಬಾರ್ದೋ ಗೊತ್ತಿಲ್ಲ, ಆದರೆ ನೈಟೆಲ್ಲ ಕಿಚನ್ ಕ್ಲೀನ್ ಮಾಡೇ ಮಲಗ್ತಿದ್ದು. ರಾತ್ರಿ ಬೆಳಗ್ಗೆ ತೊಳ್ಕೊಂಡ್ರಾಯ್ತು, ಹೆಂಗಿದ್ರು ಬೇಗ ಎದ್ದೇಳ್ತೀನಲ್ಲ ಅಂತ ಅಂದ್ಬಿಟ್ಟು ಪಾತ್ರೆಯನ್ನು ತೊಳೆಯೋದಕ್ಕೆ ಹೋಗಿರಲಿಲ್ಲ. ಬಟ್ ಚರಿ ಹಿಂಗೆ ಆಡೋಕ್ಕೆ ಶುರು ಮಾಡಿದ್ಮೇಲೆ ಸರಿ ಹೋಗಲ್ಲ ಅಂತ ಅಂದ್ಬಿಟ್ಟು 1 ಗಂಟೇಲಿ ಪಾತ್ರೆ ಎಲ್ಲ ತೊಳೆದಿದ್ದೀನಿ. ಇಂಥ ಪರಿಸ್ಥಿತಿ ಏನೂ ಮಾಡೋದಕ್ಕಾಗಲ್ಲ. ಸೊ ಬೆಳಗ್ಗೆ ಎದ್ದು ಎದ್ದೇಳೋಕ್ಕೆ ಆಗ್ತಿಲ್ಲ ಹೇಳಬೇಕು ಅಂದರೆ, ಫುಲ್ಲು ಕಣ್ಣೆಲ್ಲ ಉರಿ ಉರಿ ತಲೆನೋವು ಶುರುವಾಗಿತ್ತು, ಒಂಥರ ಆಗ್ತಾಯಿತ್ತು, ಎದ್ದೇಳೋದಕ್ಕೆ ಮನಸ್ಸಿರಲಿಲ್ಲ. ಬಟ್ ನಾನು ಎದ್ದೇಳೋದು ಲೇಟ್ ಮಾಡಿದ್ರೆ, ತಿಂಡಿ ಲೇಟಾದರೆ ಸುನಿ ಬೈಕಲ್ಲಿ ಸ್ಪೀಡಾಗಿ ಹೋಗ್ತಾರೆ ಡ್ಯೂಟಿಗೆ. ಅದೊಂದು ಬೈಕೆ ನಾನೊಂದು ಸ್ವಲ್ಪ ಬೇಗ ಎದ್ದೆ, ಇಲ್ಲಾಂದಿದ್ರೆ ನಾನು ಎದ್ದೇಳ್ತಾ ಇರಲಿಲ್ಲ. ಅವರು ಟೈಮ್ ಇದ್ದರೆ ಒಂದು ಸ್ವಲ್ಪ ನಿಧಾನಕ್ಕೆ ಹೋಗ್ತಾರೆ, ಟೈಮ್ ಇಲ್ಲ ಟೈಮಾಗಿ ಹೋಗಿದೆ ಅಂದ್ಬಿಟ್ರೆ ತುಂಬಾ ಸ್ಪೀಡಾಗಿ ಹೋಗ್ಬಿಡ್ತಾರೆ. ನಂಗೆ ಅದೊಂದು ಭಯ. ಹಾಗಾಗಿ ಬೇಗ ಎದ್ದು ಎಲ್ಲನೂ ಮಾಡಿಕೊಟ್ಟೆ. ಒಂದು ಸ್ವಲ್ಪ ಬಿಸಿನೀರನ್ನ ಕುಡಿದು ತಿಂಡಿಗೂ ಏನು ಮಾಡಬೇಕು ಅನ್ನೋದು ನಂಗೆ ತಲೆ ಓಡ್ತಾ ಇಲ್ಲ, ಏನು ಮಾಡೋದು ಏನು ಮಾಡೋದಂತ. ಆಗ ರಾತ್ರಿದು ಅನ್ನ ಒಂದು ಸ್ವಲ್ಪ ಉಳಿದಿತ್ತು, ಅದಕ್ಕೇ ಪೊಂಗಲ್ ಮಾಡಿಬಿಡ್ತೀನಿ ಸೊ ಇವತ್ತು ಒಂದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ. ಆ್ಯಕ್ಚುಲಿ ಸುನಿಗೆ ಮದುವೆಗಿಂತ ಮುಂಚೆ ಪೊಂಗಲ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಬಟ್ ಮದುವೆ ಆದಮೇಲೆ ನಾನು ಮೂರು ಮೂರು ದಿನಕ್ಕೂ ಪೊಂಗಲ್ ಮಾಡಿ ಮಾಡಿ ಅವ್ರಿಗೆ ಪೊಂಗಲ್ ಅಂದರೆ ಬೇಜಾರಾಗ್ಬಿಟ್ಟೈತೆ. ಮತ್ತು ಪೊಂಗಲೆಲ್ಲ ತಿಂದರೆ ಪಾಪ ಮಧ್ಯಾಹ್ನ ಟೈಮು ಬೇಗ ಹೊಟ್ಟೆ ಹಸಿಯುತ್ತೆ, ಹಾಗಾಗಿ ಅವರು ಸ್ವಲ್ಪ ತಿನ್ನೋದಕ್ಕೆ ಬೇಜಾರು ಮಾಡ್ತಾರೆ. ಅಂದರೆ ನಿಂತ್ಕೊಂಡೇ ಕೆಲಸ ಮಾಡೋದಲ್ವ, ಹೊಟ್ಟೆ ಹಸಿಯುತ್ತೆ, ಸುಸ್ತಾದಂಗೆ ಆಗುತ್ತೆ ಅಪ್ಪಿ, ಒಂದು ಸ್ವಲ್ಪ ಪೊಂಗಲ್ಲು ಇದು ಏನು ಬಿಸಿಬೇಳೆಭಾತ್ ಅದೆಲ್ಲ ಕಡಿಮೆ ಮಾಡು ಅಂತ. ಬಟ್ ನನಗೆ ಇನ್ನೇನು ಮಾಡೋದು ಅಂತ ತಲೆ ಓಡದೆ ಇನ್ನು ಚಪಾತಿ ಎಲ್ಲ ಒತ್ಕೊಂಡು ನಿಂತ್ಕೊಳ್ಳೋಕ್ಕಂತೂ ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಪೊಂಗಲೇ ಮಾಡ್ತೀನಿ ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಪೊಂಗಲೇ ಮಾಡಿದೆ ನಾನು. ಸಿಂಪಲಾಗೆ ಪೊಂಗಲೆಲ್ಲ ಮಾಡೋದು. ಹಂಗೆ ಮಾಡಿಬಿಟ್ಟು ಅವ್ರ ಬಾಕ್ಸ್ಗೆಲ್ಲ ಕಟ್ಟಿ ಸೈಡ್ಸ್ಗೆ ಏನಾದರೂ ಪೊಂಗಲ್ ಅಲ್ವಾ, ಪ್ಲೇನ್ ಆದರೆ ತಿನ್ನೋದಕ್ಕೆ ಒಂದು ಸ್ವಲ್ಪ ಬೇಜಾರು. ಚಟ್ನಿ ಅಂತೂ ಮುಟ್ಟಲ್ಲ ಸುನಿ, ನಾನು ಒಬ್ಳಿಗೆ ಚಟ್ನಿ ರುಬ್ಕೊಳ್ಳೋದಕ್ಕೆ ನನಗಿಷ್ಟ ಇಲ್ಲ. ಸೊ ನಾನು ಒಬ್ಳಿಗೆ ಅಷ್ಟು ಕಾಯಿ ಹಾಕಿ ಮಾಡಿ ಸುಮ್ಮನೆ ವೇಸ್ಟ್ ಮಾಡಬೇಕು, ಹಂಗಾಗಿ ಚಟ್ನಿ ರುಬ್ಬೋದಕ್ಕೆ ಹೋಗಲಿಲ್ಲ. ತಿನ್ನಬೇಕು ಅಂತ ಅನಿಸಿದ್ರೆ ಮಾಡ್ಕೊಂಬಿಡ್ತೀನಿ, ಬಟ್ ಇವತ್ತು ಯಾಕೋ ಮನಸ್ಸಿರಲಿಲ್ಲ. ಹಾಗಾಗಿ ಇನ್ನು ತಿಂಡಿ ಎಲ್ಲ ಹಾಕ್ಕೊಟ್ಬಿಟ್ಟು ಅವ್ರ ಬಾಕ್ಸ್ಗೆಲ್ಲ ಹಾಕಿ ನಾನು ತಿಂಡಿ ಮಾಡಬೇಕಿತ್ತು. ಅಷ್ಟರಲ್ಲಿ ಚರಿ ಇನ್ನೂ ಎದ್ದಿರಲಿಲ್ಲ ನೋಡಿ. ಟೈಮ್ ಆಲ್ರೆಡಿ 9:45 10 ಗಂಟೆ ಆಗಿತ್ತು, ಇನ್ನೂ ಎದ್ದಿರಲಿಲ್ಲ. ಇವರು ನೈಟ್ ನಿದ್ದೆ ಎಲ್ಲ ಬೆಳಗ್ಗೆ ಟೈಮ್ ತಗೊಬಿಡ್ತಾರೆ. ನಮ್ದು ಏನಾದರೂ ಆಗಲಿ ಚರಿ ತಲೆ ಕೆಡಿಸ್ಕೊಳ್ಳಲ್ಲ. ಎದ್ದ ತಕ್ಷಣ ಒಂದು ಸ್ವಲ್ಪ ಅವ್ರಿಗೊಂದು ಸ್ವಲ್ಪ ಕಂಫರ್ಟ್ ಫೀಲ್ನ ಕೊಟ್ಟು ನಾನು ಮುಂದಿನ ಕೆಲಸಗಳನ್ನ ಮಾಡ್ಕೋಬೇಕು. ಇಲ್ಲ ಅಂದರೆ ಗಜಿ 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 ಅಂತಾರೆ ಬೆಳಗ್ಗೆ ಟೈಮು. ಸಾಮಾನ್ಯವಾಗಿ ಚೆರಿ ನನಗಷ್ಟು ಹೊಟ್ಟೆ ಉರ್ಸಲ್ಲ ಹೇಳಬೇಕು ಅಂದರೆ. ಕೆಲವೊಂದು ಮಕ್ಕಳು ಸಿಕ್ಕಾಪಟ್ಟೆ ಹೊಟ್ಟೆ ಉರಿಸ್ತಾರೆ, ಯಾವಾಗಲೂ ಅಳ್ತಾರೆ, ಜೊತೆಲೇ ಇರ್ಬೇಕು ಜೊತೆಲೇ ಕೂರ್ಬೇಕು ಆ ಥರ. ಚೆರಿಗೆ ಆ ಥರ ಏನಿಲ್ಲ, ಏನಾದರೂ ತಿನ್ನೋದಕ್ಕೋ ಅಥವಾ ಆಟ ಆಡೋದಕ್ಕೋ ಇಲ್ಲ ಕಾರ್ಟೂನು ಏನಾದರೂ ಹಾಕ್ಕೊಟ್ಬಿಟ್ರೆ ಅವ್ರು ಆರಾಮಾಗಿ ಕೂತ್ಕೊಂಡು ಅವರ ಒಂದು ಸ್ಪೇಸಲ್ಲಿ ಅವರು ಆಟ ಆಡ್ಕೊಂಡಿರ್ತಾರೆ. ಆದರೆ ಕೆಲವೊಂದು ಸಲ ಫುಲ್ಲು ಆಪೋಸಿಟ್ ಆಗಿಬಿಡ್ತಾರೆ. ಅಡುಗೆ ಮಾಡ್ತಾಯಿದ್ರೆ ಎತ್ಕೊಂಡೇ ಅಡುಗೆ ಮಾಡಿ, ಮನೆ ಒರೆಸ್ತಾಯಿದ್ರು ಎತ್ಕೊಂಡೇ ಮನೆ ಒರೆಸಿ, ಪಾತ್ರೆ ತೊಳಿತಾಯಿದ್ರು ಎತ್ಕೊಂಡೇ ಪಾತ್ರೆ ತೊಳೀರಿ, ಆ ಥರ ಆಗೋಗ್ಬಿಡ್ತಾರೆ ಕೆಲವೊಂದು ಸಲ. ಏನು ಮಾಡೋದಕ್ಕಾಗಲ್ಲ, ಎಲ್ಲ ಟೈಮು ಒಂದೇ ರೀತಿ ಇರೋಲ್ಲ. ನಾವಿಷ್ಟು ಮೆಚೂರ್ಡಾಗಿದ್ದೇನೆ ಕೆಲವೊಂದು ಟೈಮು ಒಂದು ಟೈಮ್ ಇದ್ದಂಗೆ ಇನ್ನೊಂದು ಟೈಮ್ ಇರೋಲ್ಲ. ಇನ್ನು ಮಕ್ಕಳು ಯಾವ ಲೆಕ್ಕ, ಅವ್ರ ಮೈಂಡ್ಸೆಟ್ಟು ಯಾವ್ಯಾವ ರೀತಿ ಚೇಂಜ್ ಆಗುತ್ತೋ ಸೊ ಹೇಳೋಕ್ಕಾಗಲ್ಲ. ನಾವು ಪೇರೆಂಟ್ಸ್ ಆದವರು ಎಲ್ಲದಕ್ಕೂ ರೆಡಿಯಾಗಿರಬೇಕು. ಇಂಥದ್ದೇ ಸಿಚುವೇಶನ್, ಇಂಥದ್ದೇ ಟೈಮು, ಇವತ್ತು ಹೀಗೆ ಆಗಬೇಕಂತ ದಯವಿಟ್ಟು ಯಾರೂ ಅಂದ್ಕೊಳ್ಳೋಕೆ ಹೋಗಬೇಡಿ. ಮಕ್ಕಳಿರೋರ ಮನೇಲಿ, ಆ್ಯಕ್ಚುಲಿ ಇರೋರ ಮನೇಲಿ ಅವ್ರಿಗೆ ಗೊತ್ತಿರುತ್ತೆ, ಎಕ್ಸ್ಪೀರಿಯೆನ್ಸ್ ಇದ್ದೇ ಇರುತ್ತೆ, ನಾನೇನು ಹೇಳ್ಕೊಡ್ಬೇಕಾಗಿಲ್ಲ. ಬಟ್ ಇವಾಗ ಪ್ರೆಗ್ನೆಂಟ್ ಇರೋರು ಅಥವಾ ಇವಾಗ ಮಗು ಆಗಿರೋರು ಯಾರ್ಯಾರಿದ್ದರೆ <laughs> ದಯವಿಟ್ಟು ಓ ಬೆಳಗ್ಗೆ ಎದ್ದು ಇದನ್ನು ಮಾಡೋಣ, ಈ ಟೈಮ್ಗೆ ಇದು ಮಾಡಿಬಿಡ್ಬೇಕು, ಆ ಟೈಮ್ಗೆ ಅದಾಗ್ಬಿಡ್ಬೇಕು ಕೆಲಸ ಅಂತ ಅಂದ್ಕೊಂಡಿದ್ರೆ ದಯವಿಟ್ಟು ಆ ಕನಸನ್ನ ಇಟ್ಕೋಬೇಡಿ. ಅವರು ಒಂದು ಸ್ವಲ್ಪ ಏಜಿಗೆ ಬರೋ ತನಕ, ಯಾಕೆಂದರೆ ಅದು ನಾವು ಅಂದ್ಕೊಂಡ್ರೂ ಆಗಲ್ಲ. ಮಕ್ಕಳಿರೋ ಮನೇಲಂತೂ ಏನು ಅಂದ್ಕೊಂಡ್ರೂ ಆಗಲ್ಲ. ಬೇಕಾದರೆ ಬಾಕಿಯವ್ರ ಮನೆಗಳಲ್ಲಿ ಶಿಸ್ತು ಅನ್ನೋದು ಮೇಂಟೈನ್ ಆಗುತ್ತೇನೋ, ಮಕ್ಕಳಿರೋ ಮನೇಲಿ ಶಿಸ್ತು, ಮನೆ ಕ್ಲೀನಾಗಿರೋದು, ಎಲ್ಲ ನಾವು ಹೆಂಗೆ ಜೋಡಿಸಿಟ್ಟಿರ್ತೀವಿ ಹಂಗೆ ಇರೋದು, ಅದೆಲ್ಲ ಖಂಡಿತವಾಗ್ಲೂ ಆಗಲ್ಲ.
ನೆಮ್ಮದಿಯಾಗಿ ನಮಗೆ ಊಟ ಮಾಡೋಕ್ಕೆ ಆಗಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ತಾಯಂದಿರಿಗೆ ನಾವು ನೆಮ್ಮದಿಯಾಗಿ ಕೂತ್ಕೊಂಡು ಊಟ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲಿ ನಾನು ನನ್ನ ಗಂಡನಿಗೆ ನಾನು ಹ್ಯಾಟ್ಸ್ ಆಫ್ ಹೇಳಬೇಕು. ಯಾಕೆಂದರೆ ಅವ್ರಿಗೆ ಗೊತ್ತಿರುತ್ತೆ ಇವಳು ಬೆಳಗ್ಗೆ ಮಧ್ಯಾಹ್ನ ಸರಿಯಾಗಿ ಊಟ ಮಾಡಿರಲ್ಲ, ಚರಿ ಹಿಂಸೆ ಕೊಟ್ಟಿರ್ತಾರೆ ಅಂತ. ನೈಟ್ ಅವ್ರು ಬಂದಾಗ ಅವರು ಚರಿ ಜೊತೆ ಆಟ ಆಡೋ ತನಕ ನಾನು ಊಟಕ್ಕೆ ಯಾವುದೇ ರೀತಿ ಡಿಸ್ಟರ್ಬ್ ಮಾಡಲ್ಲ. ಚರಿ ನನ್ನ ಹತ್ರಕ್ಕೆ ಬಂದ್ರೂ ಅಮ್ಮನ ಹತ್ರಕ್ಕೆ ಹೋಗಬೇಡಿ, ಅಮ್ಮ ಊಟ ಮಾಡ್ತಾಯಿದ್ದಾರೆ, ಇಷ್ಟು ಮಾತ್ರ ಹೇಳ್ತಾರೆ. ಸೊ ಚರಿನೂ ನನಗೆ ಡಿಸ್ಟರ್ಬ್ ಮಾಡಲ್ಲ ನೈಟ್ ಹೊತ್ತು. ನಾನು ಪೂರ್ತಿಯಾಗಿ ಸಮಾಧಾನವಾಗಿ ಮನಸ್ಫೂರ್ತಿಯಿಂದ ಊಟ ಮಾಡೋದಂದರೆ ಅದು ನೈಟ್ ಟೈಮು. ಯಾಕೆಂದರೆ ಇದರಿಂದನೇ ಚರಿಗೆ ನಾವು ಊಟ ಮಾಡೋ ಟೈಮಲ್ಲಾಗಿರ್ಬೋದು, ಏನೋ ಒಂದು ಕೆಲಸ ಮಾಡೋ ಟೈಮಲ್ಲಿ ಅವ್ರಿಗೆ ಏನಾದರೂ ಬೇಕು ಅನಿಸುತ್ತೆ. ಸೊ ಹಾಗಾಗಿ ನಾವು ಊಟನೂ ಮಾಡೋಕ್ಕಾಗ್ತಾಯಿರಲ್ಲ. ಅಂಥದ್ರಲ್ಲಿ ನಾವು ಅದೇ ಆಗಬೇಕು ಇದೇ ಆಗಬೇಕು ಅಂದ್ಕೊಳ್ಳೋದೆಲ್ಲ ಸುಳ್ಳು. ಸೊ ನಾವು ಎಲ್ಲದಕ್ಕೂ ರೆಡಿಯಾಗಿರಬೇಕು. ಯಾವುದೇ ರೀತಿ ಪ್ಲ್ಯಾನಿಂಗ್ಗಳನ್ನ ಇಟ್ಕೊಳ್ಳೋದಕ್ಕೆ ಹೋಗಬಾರ್ದು, ಅಷ್ಟನ್ನು ಮಾತ್ರ ಹೇಳಬಲ್ಲೆ. ಯಾಕೆಂದರೆ ನಾನು ನೆನ್ನೆ ನೈಟು ಬೆಳಗ್ಗೆ ಎದ್ದು ಆ ರೀತಿ ಮಾಡಬೇಕು ಈ ರೀತಿ ಮಾಡಬೇಕು, ಇಷ್ಟೊತ್ತು ಕೆಲಸ ಮುಗಿಸ್ಬಿಟ್ಟು ಸ್ನಾನ ಮಾಡಿ ದೀಪ ಹಚ್ಬಿಡ್ಬೇಕು, ಎಲ್ಲ ಕೆಲಸ ಮುಗಿಸ್ಬಿಟ್ಟು ಅಂತ ಅಂದ್ಕೊಂಡೆ. ಆದರೆ ಇದು ಈ ರೀತಿ ಆಯಿತು. ನಾವು ಅಂದ್ಕೊಳ್ಳೋದಕ್ಕೆ ಉಲ್ಟಾ ಆಗುತ್ತೋ ಹೊರ್ತು ನಾವು ಅಂದ್ಕೊಂಡಂಗೆ ಆಗಲ್ಲ. ಸೊ ಯಾರೂ ಮಕ್ಕಳಿರೋ ಮನೇಲಿ ಪ್ರಿಪೇರ್ ಆಗಬೇಡಿ. ಜೀವನ ಹೆಂಗೆ ನಡ್ಸ್ಕೊ ಹೋಗುತ್ತೋ ಹಂಗೆ ನಡಿಬೇಕು ಅಂತಾರೆ. ಸೊ ನಮ್ಮದು ಮಕ್ಕಳಿರೋರ ಮನೇಲಿ ಜೀವನ ನಡೆಸ್ದಂಗಲ್ಲ, ಮಕ್ಳು ಹೆಂಗೆ ನಡೆಸ್ತಾರೋ ಹಂಗೆ ನಡ್ಕೊಂಡು ಹೋಗ್ಬೇಕು ನಾವು ಅಷ್ಟೇ. ಅವರೆಷ್ಟು ನಮಗೆ ಟೈಮ್ ಅಂತ ಕೊಡ್ತಾರೋ ಅಷ್ಟು ಟೈಮ್ ತೊಗೊಬೇಕು, ಇನ್ನೇನು ಮಾಡೋದಕ್ಕಾಗಲ್ಲ. ಇನ್ನು ಇಷ್ಟನ್ನು ಹೇಳಿದ್ದೀನಿ, ಇಷ್ಟೊತ್ತು ಬೇಜಾರಾಗಿದೆಯೋ ಬೋರ್ ಆಗಿದೆಯೋ ನನಗಂತೂ ಗೊತ್ತಿಲ್ಲ. ಬಟ್ ನಾನು ಇರೋವಂಥ ಫ್ಯಾಕ್ಟನ್ನ ಮಾತಾಡಿದ್ದೀನಿ, ಏನು ನಿಜ ಇದೆಯೋ ಅದನ್ನು ಮಾತಾಡಿದ್ದೀನಿ. ಸೊ ಒಂದು ಸ್ವಲ್ಪ ನಾವು ಮೆಂಟಲಿ ಫಿಸಿಕಲಿ ಎಲ್ಲ ಪ್ರಿಪೇರ್ ಆಗಿರಬೇಕು ಮಾತ್ರ ಮಕ್ಕಳಿರೋರ ಮನೇಲಿ. ನಾವು ಮಕ್ಕಳನ್ನ ಬ್ಲೇಮ್ ಮಾಡೋದಕ್ಕಾಗಲ್ಲ, ಯಾಕಂದರೆ ಮಕ್ಕಳು ಅಂದ್ರೇ ಹಂಗೆ. ಸೊ ನಾವು ಅವ್ರಿಗೆ ಕೂಗಾಡೋದು ಕಿರ್ಚಾಡೋದು, ಯಾಕೆ ಚರಿ ಹಂಗೆ ಚರಿ ಹಿಂಗೆ ಚರಿ ಅಂದರೆ ಅದು ಪಾಪ ಅವರ ಒಂದು ಇದ್ರ ಮೇಲೆ ಪ್ರಭಾವ ಬೀರುತ್ತೆ ಅಷ್ಟೇ. ಮಕ್ಳಿಗೇನು ಸ್ಟ್ರೆಸ್ ಕೊಡೋಕೆ ಹೋಗ್ಬಾರ್ದು ನಾವು ತಗೊಂಡ್ರು. ಇನ್ನು ಮಧ್ಯಾಹ್ನ ಮಲ್ಕೊಂಡಿದ್ರು. ಸೊ ಮಲ್ಕೊಂಡಿರೋವಂಥ ಟೈಮಲ್ಲೇ ಅಡುಗೆ ಎಲ್ಲ ಮಾಡಿಬಿಟ್ಟು ಇನ್ನು ನಾನೊಂದು ಬ್ಲೌಸ್ ಹೊಲಿಯೋಣ ಅಂತ ಅಂದ್ಬಿಟ್ಟು ಹೊಲಿತಾ ಇದ್ದೀನಿ. ಹೊಲಿತಾ ಇಲ್ಲ, ಕಟ್ ಮಾಡ್ತಾಯಿದ್ದೀನಿ ಮಾರ್ಕ್ ಮಾಡಿಕೊಂಡು. ತುಂಬ ದಿನ ಆಗೋಗಿತ್ತು ಬ್ಲೌಸೆಲ್ಲ ಕಟ್ ಮಾಡಿ. ಸೊ ಹಾಗೆ ಬಿಟ್ಬಿಟ್ರೆ ಮರ್ತೋಗ್ಬಿಡುತ್ತೆ, ಬಿಡಬಾರ್ದು ಅಂತ ಹೇಳಿಬಿಟ್ಟು ಆ್ಯಕ್ಚುಲಿ ನಾನು ಡ್ಯಾಡಿ ಹತ್ರ ಹೇಳಿಸ್ಕೊಂಡಿದ್ದು. ಡ್ಯಾಡಿ ಟೈಲರು, ಮಮ್ಮಿನೂ ಟೈಲರೇ. ಮಮ್ಮಿ ಬ್ಲೌಸ್ ಹೊಲಿತಾರೆ, ಡ್ಯಾಡಿ ಕಟ್ ಮಾಡಿಕೊಡ್ತಾರೆ. ಸೊ ನಾನು ಒಂದು ಸ್ವಲ್ಪ ಡ್ಯಾಡಿ ಹತ್ರ ಗೊತ್ತಿರೋರ ಹತ್ರ ಎಲ್ಲ ಹೇಳಿಸ್ಕೊಂಡು ನನಗೆಷ್ಟು ಗೊತ್ತೋ ನನ್ನಲ್ಲಿ ಏನಿದೆಯೋ ಟ್ಯಾಲೆಂಟು ಅಷ್ಟನ್ನು ಯೂಸ್ ಮಾಡಿಕೊಂಡು ಒಂದು ಸ್ವಲ್ಪ ಟ್ರೈ ಮಾಡ್ತಾಯಿರ್ತೀನಿ ಅವಾಗವಾಗ. ಏನಾದರೂ ಮಾಡಬೇಕಲ್ಲ, ಮನೇಲಿ ಸುಮ್ಮನೆ ಕೂರೋದಕ್ಕಂತೂ ಬೇಜಾರು. ಅಟ್ಲೀಸ್ಟ್ ಏನೋ ನಮ್ಮದು ಟೈಮ್ ಕಳೆಯೋದಕ್ಕಾದರೂ ಏನಾದರೂ ಮಾಡಬೇಕಲ್ಲ ಅಂತ ಮಾಡ್ತಾಯಿದ್ದೀನಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್.